ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಿದ್ದೀರಾ Karnataka Today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ GK ಹಳ್ಳಿ ಗ್ರಾಮದ ಮಾಜಿ ಸದಸ್ಯರು ಸರೋಜಮ್ಮ ಶೇಖರಪ್ಪ ಇವತ್ತು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸ್ವಾಗತ.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸಿಕೊಡೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ. ನನ್ನ ಹೆಸರು?
ನಮ್ಮ ಹುಟ್ಟೂರು ಎಕ್ಕನಹಳ್ಳಿ.
ನನ್ನ ಹೆಸರು?
ನನ್ನ ಹೆಸರು ಸರೋಜಮ್ಮ.
ನಮ್ಮ ಊರು?
ನಮ್ಮ ಊರು ಎಕ್ಕನಹಳ್ಳಿ.
ತಂದೆ ಹೆಸರು?
ತಂದೆ ಹೆಸರು ಶಿವಪ್ಪ.
ತಾಯಿ ಹೆಸರು?
ಯಲ್ಲಮ್ಮ.
ಅಣ್ಣ ತಮ್ಮಂದಿರು?
ಬಸವರಾಜಪ್ಪ, ನಾಗರಾಜು, ಪ್ರಕಾಶ್. ತಂದೆ ತಮ್ಮರ ಹೆಸರು, ಅಣ್ಣರ ಹೆಸರು.
ವಿದ್ಯಾಭ್ಯಾಸ ಒಂದು 5ನೇ ಕ್ಲಾಸ್ ಓದಿದ್ದೀನಿ.
ವಿದ್ಯಾಭ್ಯಾಸ 5ನೇ ಕ್ಲಾಸ್ ಓದಿದ್ದೀನಿ.
ಓಕೆ ಸರ್, ನಿಮ್ಮೊಂದು ಕಿರು ಪರಿಚಯ ಸರ್.
ನನ್ನ ಹೆಸರು?
ನಾವು ಹುಟ್ಟಿದ್ದು ಎಕ್ಕನಹಳ್ಳಿಯಲ್ಲೇ.
ನನ್ನ ಹೆಸರು?
ನನ್ನ ಹೆಸರು ಶಂಕರಪ್ಪ.
ನಮ್ಮ ಊರು?
ನಮ್ಮ ತಂದೆ ತಾಯಿ ಕರಿಬಸಪ್ಪ, ತಾಯಿ ಹಿರಿಯಮ್ಮ ಅಂತೇಳಿ.
ತಂದೆ ಹೆಸರು? ಅಣ್ಣ ತಮ್ಮಂದಿರು?
ಅಣ್ಣ ತಮ್ಮಂದಿರು ಎರಡು ಜನ. ನಮ್ಮ ತಮ್ಮ ಒಬ್ಬನು ರಾಜಪ್ಪ ಅಂತ, ಅಕ್ಕಂದಿರಿಬ್ಬರು, ತಂಗಿ ಒಬ್ಬರು.
ವಿದ್ಯಾಭ್ಯಾಸ?
ವಿದ್ಯಾಭ್ಯಾಸ ನಾನು SSLCವರೆಗೂ ಮಾಡಿದ್ದೇನೆ.
ಓಕೆ, ನಿಮ್ಮ ಕುಟುಂಬ ಬಗ್ಗೆ ತಿಳಿಸಿ ಸರ್. ನನ್ನ ಹೆಸರು ಸರೋಜಮ್ಮ ಅಂತ, ನನ್ನ 3 ಜನ ಮಕ್ಕಳು.
ನಮ್ಮ ಪತ್ನಿ ಹೆಸರು ಸರೋಜಮ್ಮ. ನಮಗೆ 3 ಜನ ಗಂಡು ಮಕ್ಕಳು. ನಾವು ರೈತಾಪಿ ಕೆಲಸವನ್ನು ಮಾಡ್ತಾಯಿದ್ವಿ.
ಮೇಡಮ್, ನಿಮಗೆ ರಾಜಕೀಯಕ್ಕೆ ಬರೋಕ್ಕೆ ಕಾರಣವೇನು?
ನನಗೇನು ಆಸೆ ಇರಲಿಲ್ಲ, ನಮ್ಮ ಯಜಮಾನರು
ಜನ
ದನಿಗೆ ಆಸೆ ಇರಲಿಲ್ಲ, ನಮ್ಮ ಮನೆಯವರು ಒತ್ತಾಯದಿಂದ ನಾವು
ಒತ್ತಾಯದಿಂದ ನಿಂತ್ಕೊಂಡೆ. ಸರ್, ನೀವು ರಾಜಕೀಯದಲ್ಲಿ ಮೊದಲೇ ನೀವೇನಾರು ಇದ್ರಾ?
ನಾವು ಮೊದಲಿದ್ವಿ, ಮೆಂಬರ್ ಆಗಿದ್ವಿ, ಅಧ್ಯಕ್ಷ ಆಗಿದ್ವಿ. ನಂತರ ಮನೆಯವರಿಗೆ ಕೆಟಗರಿ ಆದಾದಮೇಲೆ ಅವರಿಗೆ ಅವಕಾಶ ಸಿಕ್ತು.
ಕ್ಯಾಟಗರಿ ಬಂದು
ಓಕೆ ಸರ್, ನಿಮ್ಮ ಮೊದಲಿಗೆ ಸಮಾಜ ಸೇವೆ ನೀವೇನಾರು ಮಾಡ್ಕೊಂಬರ್ತಿದ್ರಾ?
ಸಣ್ಣ ಪುಟ್ಟ
ಮೊದಲು ಸಮಾಜ ಸೇವೆ ಮಾಡ್ತಿರ್ಲಿಲ್ಲ.
ನಾನು ದೇವಸ್ಥಾನ ಕಮಿಟಿಲಿ ಮೆಂಬರ್ ಆಗಿದ್ದೆ.
ರಾಜಕೀಯಕ್ಕೆ ಬಂದಮೇಲೆ ನಾವು ದೇವಸ್ಥಾನ ಮಾಡಿದ್ವಿ. ಊರಿನಲ್ಲಿ ರೋಡ್ಗಳು ಸರಿ ಇರಲಿಲ್ಲ, ರೋಡ್ಗಳು ಮಾಡಿದ್ವಿ.
ಕಷ್ಟ ಇದ್ದವ್ರಿಗೆ ಸಹಾಯ ಮಾಡ್ತೀನಿ.
ಕಷ್ಟ ಆದವ್ರಿಗೆ ಸಹಾಯ ಮಾಡ್ತೇನೆ.
ಕಷ್ಟ ಕಷ್ಟ ಅಂದರೆ ಸಹಾಯ ಮಾಡಿದ್ದೀವಿ, ಸಹಕಾರ ಕೊಟ್ಟಿದ್ದೀವಿ, ಪ್ರೋತ್ಸಾಹ ಕೊಟ್ಟಿದ್ದೀವಿ.
ಓಕೆ ಮೇಡಮ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕ ಇರುತ್ತಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು ಯಾರು? ಯಜಮಾನ್ರು ಮತ್ತು ನನ್ನ ಮಕ್ಕಳು, ಇವರೆಲ್ಲ ಮಾರ್ಗದರ್ಶಕರು.
ನಮ್ಮ ಯಜಮಾನರು, ನನ್ನ ಮಕ್ಕಳು, ಇವರೆಲ್ಲ ಮಾರ್ಗದರ್ಶಕರು.
ಸರ್, ನಿಮಗೆ ಮಾರ್ಗದರ್ಶಕರು ಸರ್?
ನಮ್ಮ ಗ್ರಾಮದ ಹಿರಿಯರೇ ನಮಗೆ ಮಾರ್ಗದರ್ಶಕರು.
ಮತ್ತು ನಮ್ಮ ತಂದೆ ತಾಯಿ,
ಆ ನಂತರ ತಂದೆ ತಾಯಿ,
ಗ್ರಾಮಸ್ಥರು.
ಹಿರಿಯರು, ಗ್ರಾಮಸ್ಥರು, ಇವರೆಲ್ಲ ಮಾರ್ಗದರ್ಶಕರು.
ಹಿರಿಯರು, ಗ್ರಾಮಸ್ಥರು, ಇವರೆಲ್ಲ ನಮಗೆ ಮಾರ್ಗದರ್ಶನ ಕೊಟ್ಟು
ಸರ್, ರಾಜಕೀಯದಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪ ಅವರು.
ರಾಜಕೀಯದಲ್ಲಿ ನಮಗೆ ಮೇಯ್ನು ಮಾಡಾಳ್ ವಿರೂಪಾಕ್ಷಪ್ಪರು ನಮಗೆಲ್ಲ ಮಾರ್ಗದರ್ಶನ ಮಾಡಿದರು.
ಮತ್ತು ಬಸವರಾಜ್.
ನಂತರ ಬಸವರಾಜ ನಾಯಕರು ನಮಗೆ MLA ಆಗಿ ಬಂದು ಮಾರ್ಗದರ್ಶನ ಕೊಟ್ಟು ನಮಗೆ ಸಹಕಾರ ಮಾಡಿದರು.
ಓಕೆ ಓಕೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಅಭಿವೃದ್ಧಿ ಮಾಡೋದು.
ನಮ್ಮ ಗ್ರಾಮದ ಹಿರಿಯರ ಪ್ರೋತ್ಸಾಹ ಒಂದು, ಆಮೇಲೆ ನಮ್ಮ ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಭಾಳ ಇತ್ತು.
ತುಂಬ ತುಂಬ ಸಮಸ್ಯೆ ಇತ್ತು, ಬಗೆಹರಿಸ್ಬೇಕಂತ
ಹಾಂ ಹಾಂ, ಹೇಳಿ ಹೇಳಿ.
ಅವೆಲ್ಲ ಸಮಸ್ಯೆಗಳು ತುಂಬ ಸಮಸ್ಯೆ ಇತ್ತು.
ಹೇಳಿ. ತುಂಬ ಸಮಸ್ಯೆ ಇತ್ತು,
ಅವನ್ನು ಬಗೆಹರಿಸ್ಬೇಕು ಅಂತೇಳಿ ನಾವು ರಾಜಕೀಯಕ್ಕೆ ಮೆಂಬರ್ ಆಗಿದ್ವಿ.
ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ? ನೋಡೋಣ ಸರ್,
ನೋಡೋಣ
ನೋಡೋಣ ಸರ್, ಜನ ಅಪೇಕ್ಷೆ ಬಿಟ್ಟು ಹೇಳಿದ್ರೆ ಮಾಡೋಣ.
ಜನ ಅಪೇಕ್ಷೆ ಪಟ್ಟರೆ
ಸರ್, ನೀವೇ
ಸರ್
ನಾವು ಜನಾಪೇಕ್ಷೆ ಮೇರೆಗೆ ನಮಗೆ ಅವಕಾಶ ಕೊಟ್ಟರೆ ನಾವು ಮುಂದುವರಿಯೋಕ್ಕೆ ಇಷ್ಟ ಇದೆ.
ಮುಂದುವರಿಯೋಕ್ಕೆ ಪ್ರಯತ್ನ. ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಎಲೆಕ್ಷನ್ ಗೆದ್ದಿದ್ದು
ಎಲೆಕ್ಷನ್ ಗೆದ್ದಿದ್ದು, ಎಲೆಕ್ಷನ್ ಗೆದ್ದಿದ್ದು ನಮ್ಮ ಜೀವನ ಸಂತೋಷ.
ಸಂತೋಷಗಳಿಗೆ ಸರ್, ನಿಮಗೊಂದು ಸಂತೋಷಗಳಿಗೆ?
ನಾವು ಈಗ ಮೇಯ್ನು ಎಲೆಕ್ಷನ್ನೇ ಅಂದ್ರೆ ಸುಲಭ ಅಲ್ಲ. ಎಲೆಕ್ಷನ್ನಾಗೆ ಎಲ್ಲರೂ ಗೆಲ್ಲಿಸಿ ನಮ್ಮನ್ನು ಆಶೀರ್ವಾದ ಕೊಟ್ಟರು, ಅದು ಭಾಳ ಸಂತೋಷ.
ಓಕೆ ಮೇಡಮ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ಅದು ಹೇಗೆ ಬಗೆಹರಿಸಿದ್ದೀರಾ? ಕುಡಿಯೋ ನೀರಿನ ಸಮಸ್ಯೆ, ಮನೆಗಳು ಕೊಟ್ವಿ,
ಕುಡಿಯೋ ನೀರು ಸಮಸ್ಯೆ ಇತ್ತು, ಮನೆಗಳು ಕೊಟ್ವಿ,
ರೋಡ್ ಮಾಡಿದ್ವಿ,
ಬ್ಲಾಕ್ ಚರಂಡಿ ಮಾಡಿದ್ದೀವಿ.
ರೋಡ್ ಮಾಡಿದ್ವಿ, ರೋಡ್ ಮಾಡಿದ್ವಿ.
ಸ್ವಲ್ಪ ಜೋರ ರೋಡ್ ಮಾಡಬಾರ್ದು.
ಸರಿ ಸರಿ, ಕೇಳಿ.
ಓಕೆ ಸರ್, ಏನೇನು ಸಮಸ್ಯೆ ಇತ್ತು ಸರ್?
CC road ಮಾಡಿದ್ದೀವಿ,
ನಮ್ಮಲ್ಲಿ ಮೇಯ್ನು ರಸ್ತೆ ಸಮಸ್ಯೆ, ಲೈಟಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಇತ್ತು.
ಕುಡಿಯೋ ಶುದ್ಧ ನೀರಿನ ಘಟಕ ಕೊಟ್ವಿ,
ಶುದ್ಧ ನೀರಿನ ಘಟಕನೂ ನಮ್ಮ ಅವಧಿಯಲ್ಲಾಯಿತು.
CC road,
CC road, ಚರಂಡಿಗಳು, ಆಮೇಲೆ ದೇವಸ್ಥಾನ ಮಾಡಿದ್ವಿ.
ನಮ್ಮ ಹೊಲ ನಮ್ಮ ದಾರಿ,
ನಮ್ಮ ಹೊಲ ನಮ್ಮ ದಾರಿಯಲ್ಲಿ ಅನೇಕ
ರೋಡು ರೈತರಿಗೆ ಸಂಪರ್ಕ.
ರಸ್ತೆಗಳು, ಜಮೀನುಗಳಿಗೆ ರೋಡ್ಗಳನ್ನು ಮಾಡಿಸಿದ್ವಿ.
ಮನೆಗಳನ್ನು ಕೊಟ್ಟಿದ್ದೀವಿ.
ಮನೆಗಳನ್ನು, ಅನೇಕ ಮನೆಗಳನ್ನು ಮನೆ ಇಲ್ಲದೆ
ನಮ್ಮ ಟೈಮಲ್ಲಿ ಮನೆ ಬಂದಷ್ಟು ಯಾವ ಟೈಮಲ್ಲೂ ಬಂದಿಲ್ಲ.
ನಮ್ಮ ಟೈಮ್ನಲ್ಲಿ ಮನೆ ಒಂದಷ್ಟು ಆ ಟೈಮ್ನಲ್ಲೂ ಬಂದಿಲ್ಲ. ಅವಾಗ ಕೊಟ್ಟಿಗೆ ಲೋನ್ ಇತ್ತು.
ಶೌಚಾಲಯ,
ಶೌಚಾಲಯಗಳನ್ನು ಭಾಳ ಮಾಡಿಸಿದ್ವಿ. ಈ ರೀತಿಯಾಗಿ ರುದ್ರಭೂಮಿ ಸಮಸ್ಯೆ ಐತಿ, ಜಾಗ ಇಲ್ಲದಕ್ಕೆ ಅದು ಅವಾಗ ನಿಲ್ತು.
ರುದ್ರಭೂಮಿ ಸಮಸ್ಯೆ.
ಮತ್ತು ಮುಂದಿನವರು ಏನು ಮಾಡಿಲ್ಲ, ಮಾಡ್ತಾ ಇದ್ದಾರೆ ಅಂತ ನಮಗೆ ಭರವಸೆ ಇದೆ.
ಓಕೆ, ಇವಾಗ ಹಾಲಿ ಏನಾದ್ರು ಸಮಸ್ಯೆ ಇದೆಯಾ ಸರ್? ಮನೆಗಳು ಬರ್ತಾ ಇಲ್ಲ,
ಈಗ ಸರಿಯಾಗಿ ಮನೆಗಳು ಬರ್ತಾ ಇಲ್ಲ, ಅನುದಾನ ಕಡಿಮೆ.
ಅನುದಾನ ಕಡಿಮೆ.
ಇದು ಮಹಾತ್ಮ ಗಾಂಧಿ ಗ್ರಾಮೀಣ ಯೋಜನೆ ಅಂತ ಮಾಡಿದ್ದಾರೆ NRIGನ, ಅದರಲ್ಲೇ ಕೆಲಸ ಮಾಡಬೇಕು. ಬೇರೆ ಅನುದಾನ ಏನು ಬರಲ್ಲ ಪಂಚಾಯತಿಗಳಿಗೆ.
ಓಕೆ ಮೇಡಮ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಧನ್ಯವಾದ ಸರ್.
ನಾವು ಧನ್ಯವಾದ ಸಮರ್ಪಿಸ್ತೇನೆ.
ಹಾಂ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಜನರಿಗೆ?
ನಮಗೆ ಜನರಿಗೆ ನಮ್ಮ ಆತ್ಮಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ ಹೇಳ್ತೀವಿ. ಮುಂದೆ ನಿಮ್ಮ ಬೆಂಬಲ ಇದ್ದರೆ ನಮ್ಮ ಸೇವೆ ಮಾಡೋಕ್ಕೆ ರೆಡಿ. ನಮ್ಮ ಮನೆಯವರು,
ಮುಂದೆ ನಮಗೆ ಬೆಂಬಲ ಕೊಟ್ಟರೆ ಪ್ರತಿಯೊಂದು ಸೇವೆ ಮಾಡೋಕ್ಕೆ ನಮಗೆ
ನನ್ನ ಮಕ್ಕಳಿರ್ಬೋದು, ನಾವೆಲ್ಲ ಸಮಾಜ ಸೇವೆ ಮಾಡೋಕ್ಕೆ ರೆಡಿ
ನಮ್ಮ ಮನೆಯಲ್ಲಿ ಮಕ್ಕಳಿರ್ಬೋದು, ನಾವಿರ್ಬೋದು, ಮಾಡೋಕ್ಕೆ ರೆಡಿ ಇದ್ದೀವಿ.
ಮಾಡೋಕ್ಕೆ ರೆಡಿ ಇದೀವಿ, ಸೇವೆ ಸಲ್ಲಿಸೋಕ್ಕೆ ರೆಡಿ ಇದೀವಿ. ಓಕೆ, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಧನ್ಯವಾದ.
ನಿಮಗೂ ಕೂಡ, ನಿಮ್ಮ ಮಾಧ್ಯಮ ಕೂಡ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ನಿಮ್ಮ ಮಾಧ್ಯಮಕ್ಕೂ ಕೂಡ ನಮ್ಮ ಧನ್ಯವಾದಗಳು. ಇಷ್ಟೆಲ್ಲ ಹಳ್ಳಿ ವಿಚಾರಗಳನ್ನು ಎಲ್ಲ ಸಾರ್ವಜನಿಕರಿಗೆ ತೋರಿಸುವಂಥ ಮಾಧ್ಯಮದ ಮೂಲಕ
ಮಾಧ್ಯಮ ಮೂಲಕ ತೋರಿಸ್ತೀರಂತ ನಿಮಗೂ ಕೂಡ ಧನ್ಯವಾದ.
ತೋರಿಸಿದ್ರಿಂದ ನಿಮಗೂ ಕೂಡ ನಮ್ಮ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್ ಅಂತ.
ಓಕೆ, ಸರೋಜಮ್ಮ ಅವ್ರ ಬಗ್ಗೆ ಅಭಿಪ್ರಾಯ ಸರ್? ನಮ್ಮ ತಾಯಿ.
ಅವರು ನಮ್ಮ ತಾಯಿ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು, ಮಾಜಿ ಸದಸ್ಯರೀಗ.
ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು. ಅವ್ರು ಬಂದಮೇಲೆ ಒಳ್ಳೊಳ್ಳೆ ಕೆಲಸಗಳಾಯಿತು.
ಅವ್ರು ಬಂದಮೇಲೆ ಒಳ್ಳೊಳ್ಳೆ ಕೆಲ್ಸಗಳಾಯಿತು. ಒಳ್ಳೆ ಚರಂಡಿ ಮಾಡಿಕೊಟ್ರು, ಆಮೇಲೆ ಒಳ್ಳೆ ರೋಡು ಮಾಡಿಕೊಟ್ರು, ಸಿಮೆಂಟ್ ರೋಡು, ಪಿಚ್ಚೆ ಅಷ್ಟಿರೋದು, CC road ಮಾಡಿಕೊಟ್ರು, ಶೌಚಾಲಯ ಎಲ್ಲ ಮಾಡಿಸ್ಕೊಟ್ರು ಎಲ್ಲ ಮನೆಗೂ.
CC road, ಶೌಚಾಲಯ. ಮುಂದೆನೂ ಕೂಡ ನಿಂತ್ಕೊಬೇಕು, ನಮ್ಮ ಸಪೋರ್ಟ್ ಇದೆ, ಬೆಂಬಲ ಇದೆ.
ಮುಂದೆಯೂ ಕೂಡ ನಿಂತ್ಕೋಬೇಕು, ಸಪೋರ್ಟ್ ಇದೆ, ಎಲ್ಲ ಊರಿನ ಜನರ ಸಪೋರ್ಟ್ ಇದೆ, ನಮ್ಮ ಬೆಂಬಲವೂ ಇದೆ.
ಸರ್, ಧನ್ಯವಾದಗಳು ಸರ್.
ಧನ್ಯವಾದ.